Audio Jungle. Audio Jungle.
ಹೈನುಗಾರಿಕೆಯಿಂದ ರೈತ ಮಹಿಳೆಯರಿಗೆ ಅನುಕೂಲ. ರೈತ ಮಹಿಳೆಯರ ಸಬಲೀಕರಣಕ್ಕೆ ನಿಂತ ಶಕುನಿ ತಿಮ್ಮನಹಳ್ಳಿ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷ ವಿಜಯಶಂಕರ್. ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಕ್ಯಾಮೇನಹಳ್ಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಶಕುನಿ ತಿಮ್ಮನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ವತಿಯಿಂದ ವಾರ್ಷಿಕ ಸಭೆಯನ್ನು ಉದ್ಘಾಟಿಸಿ ಮಾತನಾಡಿದಂಥ ತುಮಲ್ ನಿರ್ದೇಶಕ ಸಿದ್ದಗಂಗಯ್ಯರವರು, ಹಸುವೇ ಸತ್ಯ, ಹಾಲು ನಿತ್ಯ. ಹಸುಗಳಿಗೂ ಹಾಗೂ ಮಾನವ ಸಂಬಂಧ ಅವಿನಾಭಾವ ಸಂಬಂಧ. ರೈತ ಮಹಿಳೆಯರು ಹಸುವಿನ ಹಾಲಿನಂತೆ ಬಂದಂಥ ಹಣವನ್ನು ಕುಟುಂಬದ ನಿರ್ವಹಣೆಗೆ ಬಳಸ್ತಾ ಇದ್ದಾರೆ. ಬೆಂಗಳೂರಿನಂಥ ಮಹಾನಗರಗಳಿಗೆ ಕೆಲಸಕ್ಕೆ ಹೋಗ್ತಾ ಇದ್ದ ಯುವಕರು ಈಗಾಗಲೇ ದೊಡ್ಡ ದೊಡ್ಡ ಹೈನುಗಾರಿಕೆಯಲ್ಲಿ ಹಸುಗಳನ್ನು ಸಾಕುತ್ತಾ ತಮ್ಮ ಜೀವನವನ್ನು ಸಾರ್ಥಕತೆಯತ್ತ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಇದು ನಮ್ಮ ಹಳ್ಳಿಗಳಲ್ಲಿ ಸಿಗುವಂಥ ಹಾಲು ಬೇರೆ ಜಿಲ್ಲೆಗಳಲ್ಲಿ ತಲುಪುತ್ತದೆ ಮತ್ತು ಈ ಒಂದು ಹಿಂದೆ ಹಾಲಿನ ದರವನ್ನು ಬಟಾವಡಿ ರೂಪದಲ್ಲಿ ನೀಡುತ್ತಾ ಇದ್ದೇವೆ. ಆದರೆ ಈಗ ಸಂಬಳದ ರೂಪದಲ್ಲಿ ಸರ್ಕಾರಿ ಅಧಿಕಾರಿಗಳಿಗೆ ಬರುವ ರೀತಿ ತಮ್ಮ ಅಕೌಂಟ್ಗೆ ಬರ್ತಾ ಇದೆ. ನಿಮ್ಮ ಗ್ರಾಮದಲ್ಲಿ 38 ವರ್ಷ ಕಳೆದರೂ ಇನ್ನೂ ಹಾಲಿನ ಡೈರಿ ಆಗಿಲ್ಲ, ನೋವಿನ ಸಂಗತಿ. ಮತ್ತು ಮುಂದಿನ ದಿನಗಳಾದರೂ ಕೂಡ ಸೈಟ್ ತೆಗೆದುಕೊಂಡು ಕಟ್ಟಡ ನಿರ್ಮಾಣಕ್ಕೆ ಮುಂದಾದರೆ ಸಂಘ ಸಂಸ್ಥೆ ಹಾಗೂ ಕೆಎಂಎಫ್ ಇಂದ ಸಹಕಾರ ನೀಡುವ ಭರವಸೆ ನೀಡಿದ ತುಮುಲ್ ನಿರ್ದೇಶಕ ಸಿದ್ದಗಂಗಯ್ಯ. ಶಕುನಿ ತಿಮ್ಮನಹಳ್ಳಿಯಲ್ಲಿ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷ ವಿಜಯಶಂಕರ್ ಮಾತನಾಡಿ, ನಮ್ಮ ಗ್ರಾಮೀಣ ಭಾಗದ ಮಟ್ಟದಲ್ಲಿ ಒಂದು ಡೈರಿ ಕಟ್ಟಡ ನಿರ್ಮಿಸಲು ಜಾಗದ ಸಮಸ್ಯೆ ಇದೆ. ನಿಮ್ಮೆಲ್ಲರ ಸಹಕಾರದಿಂದ ಮುಂದಿನ ದಿನಗಳಲ್ಲಿ ಜಾಗದ ವ್ಯವಸ್ಥೆಯನ್ನು ಮಾಡಿ ಆದಷ್ಟು ಬೇಗ ಡೈರಿ ನಿರ್ಮಾಣ ಮಾಡೋಣ ಅಂತ ಹೇಳಿದರು. ಇನ್ನು ಹೈನುಗಾರಿಕೆಯಲ್ಲಿ ತೊಡಗಿಸಿಕೊಂಡಿರುವ ಮಹಿಳೆಯರಿಗಾಗಲಿ ಪುರುಷರಿಗಾಗಲಿ ಮರಣ ಹೊಂದಿದಾಗ ಪರಿಹಾರ ನೀಡ್ತಾ ಇರೋದು ಒಳ್ಳೆಯ ವಿಚಾರ. ಆದರೆ 75 ವರ್ಷ ಮೇಲ್ಪಟ್ಟ ವ್ಯಕ್ತಿಗಳ ಸಾವನ್ನಪ್ಪಿದ್ರೆ ಅಂಥವರಿಗೆ ಮಾತ್ರ ಪರಿಹಾರ ಸಿಗ್ತಾ ಇಲ್ಲ. ಅವರಿಗೂ ಸಹ ಒಂದು ಪರಿಹಾರ ನೀಡಿ ಸರ್ಕಾರದಿಂದ ನೀಡುತ್ತಿದ್ದಂಥ ಅಮೃತ ಯೋಜನೆ ಮುಂದುವರಿಸಬೇಕು. ಸಿದ್ದರ ಬೆಟ್ಟದ ಒಂದು ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿಯವರಿಂದ ರೈತ ವರ್ಗಕ್ಕೆ ಅನುಕೂಲವಾಗುವಂತೆ ಹಸುಗಳನ್ನು ಕೊಡಿಸಿ ಅದರ ಹಾಲಿನಿಂದ ಬರುವಂಥ ಹಣದಲ್ಲಿ ಹಸುಗಳ ಸಾಲ ತೀರಿಸುವ ಅವಕಾಶ ಶ್ರೀಗಳು ಒದಗಿಸಿಕೊಟ್ಟಿದ್ದಾರೆ. ಅದರ ಸದುಪಯೋಗ ಪಡೆದುಕೊಳ್ಳಿ ಅಂತ ತಿಳಿಸಿದರು. ಇದೇ ಸಂದರ್ಭದಲ್ಲಿ ತಾಲೂಕು ಮುಖ್ಯಸ್ಥರು ತುಮಕೂರು ಒಕ್ಕೂಟ ಶ್ರೀಮತಿ ಟಿಆರ್ ಪುಷ್ಪಲತಾ, ವಿಸ್ತರಣಾಧಿಕಾರಿ ಮಹಾಲಕ್ಷ್ಮಿ, ಮುಖ್ಯ ಕಾರ್ಯನಿರ್ವಾಹಕ ಮತ್ತು ರಂಗನಾಥ್ ಸೇರಿದಂತೆ ಶಕುನಿ ತಿಮ್ಮನಹಳ್ಳಿಯ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹಾಜರಿದ್ದರು. ವರದಿ ಲಕ್ಷ್ಮೀಕಾಂತ್, ಕೊರಟಗೆರೆ.
18,582 ರೂಪಾಯಿ 6 ಪೈಸೆ. ಸದಸ್ಯರ ಶೇರ್ ಡಿವಿಡೆಂಡು 830 ರೂಪಾಯಿ. ಕಟ್ಟಡ ನಿಧಿ 7,032 ರೂಪಾಯಿ 82 ಪೈಸೆ. ಸಹಕಾರ 173 ರೂಪಾಯಿ 84 ಪೈಸೆ. ಸಹಕಾರ ಪ್ರಚಾರ ನಿಧಿಗೆ 2,173 ರೂಪಾಯಿ 84 ಪೈಸೆ. ನೌಕರರ ಬೋನಸ್ 4,347 ರೂಪಾಯಿ 68 ಪೈಸೆ. ಸದಸ್ಯರ ಬೋನಸ್ ಅಂದರೆ ಈ ವರ್ಷದ ಉತ್ಪಾದಕರ ಬೋನಸ್ಸು 28,259 ರೂಪಾಯಿ 91 ಪೈಸೆ. ಲಾಭವನ್ನು ವಿಲೇವಾರಿ ಮಾಡುವಂಥದ್ದು.
ಲಾಭ ಇದು ಬೋನಸ್.
ಸಹಕಾರ ಸಂಘಕ್ಕೆ ನಮಗೆ ಸೈಟ್ ಇಲ್ಲ ಅಂತ ಹೇಳ್ಬಿಟ್ಟು ಮೊದಲನೇ ಪಾಯಿಂಟ್ ಏನು ಅಂದ್ಬಿಟ್ಟು ನನಗೆ ಈಗ ಶಿವಕುಮಾರ್ ಅವರು ಹೇಳಿದ್ರು, ಅಧ್ಯಕ್ಷ ಮಾತಾಡ್ರಿ ಅಂತ ಹೇಳ್ಬಿಟ್ಟು. ಅಂದ್ರೆ ನಮ್ಗೆ ಏನಾಗಿದೆ ಅಂದ್ರೆ ಇಲ್ಲಿ ನಾವು ಸಂಘದಲ್ಲಿ ಏನು ಉತ್ಪಾದನೆ ಮಾಡ್ತೀವಿ, ಹಾಲು ಉತ್ಪಾದಕರ ಸಹಕಾರದಲ್ಲಿ ಏನು ನಿವ್ವಳ ಲಾಭ ಬರ್ತಿದೆ ನಮಗೆ, ಆ ಲಾಭದಲ್ಲೇ ನಾವು ಏನು ಸೈಟ್ ಖರೀದಿ ಮಾಡ್ಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ಯಾರು ನಮಗೆ ಸಂಘಕ್ಕೆ ಅಂತ ಹೇಳ್ಬಿಟ್ಟು ಯಾರು ದಾನ ಕೊಡುವಂಥದ್ದಿಲ್ಲ, ಮೊದಲನೇ ಪಾಯಿಂಟ್. ಹಾಗಾಗಿ ನಮ್ಮ ಏನು ಇವತ್ತು ಸೈಟ್ ತಗೋಬೇಕಾದ್ರೆ ಸುಮ್ಮನೆ 20-30 ಸಾವಿರದಲ್ಲಿ ನಾವು ತಗೊಳಕ್ಕಾಗಲ್ಲ, ಭಾಳ ಹಣ ಬೇಕಾಗ್ತದೆ. ಸುಮಾರು 4ರಿಂದ 5 ಲಕ್ಷದವರೆಗೂ ಹಣ ಕ್ರೋಢೀಕರಣ ಮಾಡ್ಕೊಂಡು ನಾವು ಸೈಟ್ ತಗೋಬೇಕು ಮೊದಲನೇದು. ಹಾಗಾಗಿ ಸೈಟ್ ಮುಂದಿನ ದಿನಗಳಲ್ಲಿ ನೀವೆಲ್ಲ ಜೊತೆಗೆ ಇಟ್ಕೊಂಡು ನಾ ಏನು ನಮ್ಮ ಸಂಘದವರು ಸದಸ್ಯರುಗಳಿರ್ಬೋದು, ಮತ್ತೆ ಗ್ರಾಮಸ್ಥರಾಗಿರ್ಬೋದು, ಮತ್ತೆ ಏನು ಸಂಘದಲ್ಲಿ ಹಾಲಾಗಿರ್ತಕ್ಕಂಥ ಸಾರ್ವಜನಿಕರಾಗಿರ್ಬೋದು, ಮತ್ತೆ ಏನು ನಮ್ಮ ನಿರ್ದೇಶಕರಾಗಿರ್ಬೋದು, ಮತ್ತೆ ನಮ್ಮ ತಾಲೂಕು ಡೈರೆಕ್ಟರ್ ಆಗಿರ್ಬೋದು, ಅವರೆಲ್ಲ ಸಹಕಾರ ಇದ್ರೆ ಖಂಡಿತವಾಗ್ಲೂ ಒಂದು ನಾವು ಸೈಟ್ ಮಾಡೇ ಮಾಡ್ತೀವಿ. ಈ ಏನು ನಮ್ಮ ಅವಧಿ ಇದೆ, ಆ ಅವಧಿಯಲ್ಲೇ ನಾವು ಸೈಟ್ ಮಾಡ್ತೀವಿ ಅನ್ನೋ ಭರವಸೆ ನಿಮ್ಗೆ ನೀಡ್ತಾ ಅದ್ರ ಪ್ರಯತ್ನ ನಾನು ಸೆಕ್ರೆಟರಿ ಸಹ ಬಹಳಷ್ಟು ಸತಿ ಮಾತಾಡಿದೀವಿ ಅದನ್ನು. ಅಂದ್ರೆ ಈಗ ಸಭೆಗಳಲ್ಲದೆ ಸೈಟ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅವರು ಹೇಳ್ತಾರೆ, ನಾವು ಹೇಳ್ತಿದೀವಿ. ಇದಕ್ಕೆ ಏನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಏನ್ ರೂಪುರೇಷೆ ಕೇಳ್ತಾ ಇದೀವಿ, ಅದೆಲ್ಲ ನಾವು ಏನು ಕಾರ್ಯತಂತ್ರ ರೂಪಿಸ್ತಿದೀವಿ, ಅದೆಲ್ಲ ಜಾರಿ ಬಂದ್ರೆ ಖಂಡಿತವಾಗ್ಲೂ ನಾವು ಸೈಟ್ ಮಾಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ, ಏನು ಸಾಹೇಬ್ರು ನಮ್ಗೆ ಈಗ ನನಗೆ ತಿಳಿದಂಗೆ ಸಿದ್ಧಗಂಗಾ ಸಾಹೇಬ್ರು ಡೈರೆಕ್ಟರ್ ಆದ್ಮೇಲೆ ನಮ್ಮ ತುಮುಲ್ ಅಧ್ಯಕ್ಷರು ವೆಂಕಟೇಶಣ್ಣವರಾದ್ರು. ವೆಂಕಟೇಶಣ್ಣವರಾದ್ಮೇಲೆ ಏನ್ ಮರಣ ಪರಿಹಾರ ಅಂತ ಬರ್ತಿತ್ತು, 75 ವರ್ಷ ತುಂಬಿರ್ತಕ್ಕಂಥವ್ರನ್ನ ಮರಣ ಪರಿಹಾರನ ನಿಲ್ಲಿಸ್ತಾ ಇದ್ದಾರೆ. ದಯಮಾಡಿ 75 ವರ್ಷ ಮೀರಿರ್ತಕ್ಕಂಥವ್ರಿಗೂ ಸಹ ಪರಿಹಾರ ಕೊಡಿಸುವಂತ ನೀವು ಪ್ರಯತ್ನ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಯಾಕೆಂದ್ರೆ ಈಗ ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ಎಲ್ಲಾರ ಮನೆಯವರು ಏನು ಬೆಂಗಳೂರು ಆಗ್ಬೋದು, ದೂರ ದೂರ ಊರುಗಳಿಗೆ ಹೋಗ್ಬಿಟ್ಟು ದುಡಿತಾ ಇರ್ತಾರೆ ಮಕ್ಕಳು. ಈ 75 ವರ್ಷದವ್ರು ಯಾರೋ ಒಬ್ರು ಹಾಲಾಗ್ತಾ ಇರ್ತಾರಂದ್ರೆ ಅವ್ರ ಆಕಸ್ಮಿಕ ಸಾವು ಬಂದಾಗ ಅವ್ರಿಗೆ ನಾವು ಒಂದು 50,000 ಪರಿಹಾರ ಅಂತ ಕೊಡ್ತೀವಿ. ಅದನ್ನ ನಮ್ಮ ಹಾಲಲ್ಲೇ ತಗೊಂಡು ನಮ್ಗೆ ಕೊಡ್ತಕ್ಕಂಥದ್ದು. ಅಂದ್ರೆ 10 ಪೈಸೆ ಏನು ತಗೊಳ್ತಾ ಇರ್ತಾರೆ, ಅದನ್ನ 50,000 ಅಂತ ಹೇಳ್ಬಿಟ್ಟು ಈಗ ಮೊನ್ನೆ ನಿಮ್ಗೆಲ್ಲರಿಗೂ ತಿಳಿದಂಗೆ ರವಿಯಣ್ಣ ಸತ್ತೋಗ್ಬಿಟ್ರು. ಆ ರವಿಯಣ್ಣವ್ರಿಗೆ ನಿಮ್ಮೆಲ್ಲರ ಸಹಕಾರದಿಂದ ಅವ್ರಿಗೆ 50,000 ಪರಿಹಾರ ಕೊಡ್ತಿದೀವಿ. ಯಾಕಂದ್ರೆ ಅದೇ ನಾವು ಬೇರೆ ಏನು ಪ್ರೈವೇಟ್ ಡೈರಿಗಳಿಗೆ ಹಾಲಾಕಿದ್ರೆ ಯಾವ್ದು 10 ರೂಪಾಯಿ ಬರಲ್ಲ ನಮಗೆ. ಯಾಕಂದ್ರೆ ಅದನ್ನ ನಾವು ಈಗ ಪರಿಹಾರ ಕೊಟ್ಟಿದ್ದು ನಾನು ಕೊಟ್ಟಿದ್ದೀನಿ ಅಥವಾ ಸಂಘ ಕೊಟ್ಟಿದ್ದೆ ಅಂತಲ್ಲ, ನಾವೆಲ್ಲರೂ ಸೇರಿ ನಮ್ಮಂತ ಎಲ್ಲ ರೈತರು ಏನು ಹೈನುಗಾರಿಕೆ ಮಾಡ್ತಾ ಇರ್ತಾರೆ ಅವ್ರದ್ದೆಲ್ಲರಿಗೂ 10 ಪೈಸೆ ಆಗ್ಬೋದು, 5-5 ಪೈಸೆ ಆಗ್ಬೋದು, ಅದು ಸೇರಿನೇ ಅವ್ರಿಗೆ ಪರಿಹಾರ ಕೊಟ್ಟಿರ್ತಕ್ಕಂಥದ್ದು. ಅಂದ್ರೆ ಯಾರೋ ಒಬ್ಬ ರೈತ ಸತ್ತಾಗ ಆ ಹೆಣ್ಮಕ್ಳು ಅಭಿನಯ ಆದಾಗ ಆ ಹೆಣ್ಮಕ್ಳಿಗೆ ಏನ್ ಪರಿಹಾರ ಕೊಡಬೇಕು ಅದನ್ನ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದಾಗ ಆ ಕುಟುಂಬಕ್ಕೆಲ್ಲ ಒಂದ್ ಕಡೆ ಏನ್ ಮುಖ್ಯವಾಗಿ ತರಂತ ಕೆಲಸವಾಗ್ಬೋದು ಅಂತ ಹೇಳ್ತಾ ಸಾಹೇಬ್ರೆ.
80,000, 90,000, 1 ಲಕ್ಷ ಆಗುತ್ತೆ. ಸೊ ಹಾಗಾಗಿ ನಮ್ಮ ರೈತರು ಅಷ್ಟೊಂದು ದುಡ್ಡು ಕೊಟ್ಟು ತರೋದು ಭಾಳ ಕಷ್ಟ ಆಗೋದ್ರಿಂದ ಅದಕ್ಕೆ ನಾವೇನು ಹೇಳ್ತೀವಿ ಅಲ್ಲಿ ನಿಮಗೆ ಸುಲಭವಾದಂಥ ಮಾರ್ಗೋಪಾಯ, ಮೊದಲೊಂದು ಹಸು ಕಟ್ಟಿ, ಆ ಒಂದು ಹಸು ಕಟ್ಟಿ ಅದಾದಮೇಲೆ ಆ ಒಂದು ಹಸುವಿನಿಂದ ಆ ಬರ್ತಕ್ಕಂಥ ಕರುಗಳನ್ನು, ಆ ತಳಿಗಳನ್ನು ಬೆಳೆಸೋದ್ರ ಮುಖಾಂತರವಾಗಿ ನಾವು ಹೆಚ್ಚು ಹೆಚ್ಚು ಹಸು ಕಟ್ಟೋದ್ರ ಮುಖಾಂತರವಾಗಿ ಹಾಲನ್ನು ಹಾಕೋದ್ರ ಮುಖಾಂತರ ಹೈನುಗಾರಿಕೆಯನ್ನು ಅಭಿವೃದ್ಧಿಪಡಿಸಬೇಕಾಗುತ್ತೆ. ಇವತ್ತಿನ ದಿನ ಏನು ಇವತ್ತು ಬೇರೆ ಕಡೆಗೆ ಫ್ಯಾಕ್ಟರಿ ಕೈಗಾರಿಕೆಗಳಿಗೆ ಕೂಲಿನಾಲಿ ಹೋಗ್ತಕ್ಕಂಥ ಜನ ಅಥವಾ ಕೈಗಾರಿಕೆಗಳಿಗೆ ನಗರಗಳಿಗೆ ಹಳ್ಳಿಗಳನ್ನು ಬಿಟ್ಟು ವಲಸೆ ಹೋಗ್ತಕ್ಕಂಥ ಜನ ಇವತ್ತು ಹೆಚ್ಚು ಹೆಚ್ಚು ವಿದ್ಯಾವಂತರು ಮತ್ತು ಹಣ ಹುಡ್ತಕ್ಕಂಥವ್ರು ಏನು ಮಾಡ್ತಿದ್ದಾರೆ, ಇವತ್ತು ಫಾರ್ಮ್ ಹೌಸ್ ಅಂತ ಮಾಡ್ತಾ ಇದ್ದಾರೆ. ಸೊ ಅವರೆಲ್ಲ ರಾಷ್ಟ್ರೀಕೃತ ಬ್ಯಾಂಕ್ಗಳು ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಹಸುಗಳು ಕಟ್ಟಿ, ನಾವು ಒಂದು ಎರಡು ಪ್ರಮಾಣದಲ್ಲಿ ಕಟ್ಟಿದ್ರೆ ಲೋನ್ಗಳು ಕೊಡಲ್ಲ. ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಕಟ್ಟಿದಾಗ ಅವರಿಗೆ ಲೋನು ಇತ್ಯಾದಿಗಳನ್ನು ಪಡ್ಕೊಳ್ಳೋದ್ರ ಮುಖಾಂತರವಾಗಿ 100, 200, 300 ಹಸುಗಳನ್ನು ಕಟ್ಟೋದ್ರ ಮುಖಾಂತರವಾಗಿ ದೊಡ್ಡ ದೊಡ್ಡ ಹೈನುಗಾರಿಕೆಯಲ್ಲಿ ತೊಡಗಿಕೊಂಡಿದ್ದಾರೆ. ನಾವೇ ರೈತರೇನೇ ಇದ್ವಿ, ನಾವೇ ಒಂದು ಕೈಗಾರಿಕೋದ್ಯಮ ರೀತಿಯಲ್ಲಿ ನಾವು ಇವತ್ತು ಕೆಲಸವನ್ನು ಪ್ರಾರಂಭ ಆಗಿದೆ. ಸೊ ಹಾಗಾಗಿ ಮನಸ್ಸಿದ್ದರೆ ಮಾರ್ಗ, ಮನಸ್ಸಿದ್ದರೆ ಮಾರ್ಗ. ಸೊ ನಾವು ಮನಸ್ಸನ್ನು ಇಟ್ಟು ನಾವು ಮಾಡ್ತಕ್ಕಂಥ ಕೆಲಸ ಅದ್ಭುತವಾದಂಥ ಸೇವೆ. ಹಾಗಾಗಿ ನಾವು ಮಾಡ್ತಕ್ಕಂಥ ಕೆಲಸ ಸಮಾಜಮುಖಿಯಾದಂಥ ಕೆಲಸ. ಬಹುಶಃ ನೀವು ಅನ್ಕೊಂಡಿದ್ದೀರಿ, ಶಕುನಿ ತಿಮ್ಮನಹಳ್ಳಿನಲ್ಲಿ ಕರೆದಂಥ ಒಂದು ಹನಿ ಹಾಲು ಇವತ್ತು ಬಾಂಬೆಗೆ ಹೋಗುತ್ತೆ. ಹೌದಾ ಸರ್? ನಮ್ಮೂರ ಹಾಲು ಹೋಗುತ್ತಾ? ನಮ್ಮೂರ್ದು ಏನು ಯಾಕೆ ಕಳಿಸೋದು ಅಲ್ಲ, ನಿಮ್ಮೂರ ಹಾಲು ಒಂದು BMC ಹೋಗುತ್ತೆ, BMC ತಾಲೂಕು ಹೋಗುತ್ತೆ, ತಾಲೂಕಿಂದ ಜಿಲ್ಲೆಗೆ ಹೋಗುತ್ತೆ, ಆ ಜಿಲ್ಲೆ ಹೋಗೆಲ್ಲ ಮಿಕ್ಸ್ ಆಗುತ್ತೆ. ಆ ಒಂದು ಹನಿ ಹಾಲು ಇವತ್ತು ಬೇರೆ ಬೇರೆ ಕಡೆಗೆ ಹೋಗುತ್ತೆ. ಅಂದ್ರೆ ನೀವು ನಾವೆಲ್ಲ ಸೇರಿ ಉತ್ಪಾದನೆ ಮಾಡಿದಂಥ ಹಾಲು, ಶಕುನಿ ತಿಮ್ಮನಹಳ್ಳಿ ಆ ಕರೆದಂಥ ಹಾಲು ಬೇರೆ ಬೇರೆ ವಿಭಾಗಗಳಿಗೆ ಹೋಗ್ತಕ್ಕಂಥದ್ದು. ಹಾಗೆ ಹಾಲಿಗೆ ಸರ್ವಶ್ರೇಷ್ಠ ಅಮೃತ. ಅಮೃತ. ಈಗ ನಾವು ಯಾವುದೇ ಒಂದು ಹೊಸಮನೆ ಪ್ರವೇಶ ಮಾಡಲಿ, ಹಾಲು ಉಗ್ಸಿ ನಾವು ಮನೆ ಪ್ರವೇಶ ಮಾಡ್ತೀವಿ. ಯಾಕಂದ್ರೆ ಹಾಲು ಉಗ್ದಂತೆ ಉಗ್ಲಿ, ಆ ಮನೆ ಉದ್ಧಾರವಾಗಲಿ, ಹಾಲಿನಷ್ಟೇ ಪವಿತ್ರವಾಗಿ ಆ ಮನೆ ಬೆಳಗಲಿ, ಆ ಮನೆ ಮಕ್ಕಳು ಮರಿ ಎಲ್ಲ ಆರೋಗ್ಯವಂತರಾಗಿರ್ಲಿ, ಶೈಕ್ಷಣಿಕವಾಗಿ, ಆರೋಗ್ಯವಾಗಿ, ಸಾಮಾಜಿಕವಾಗಿ ಈ ಸಮಾಜದಲ್ಲಿ, ಈ ಒಂದು ಗ್ರಾಮದಲ್ಲಿ ನಮ್ಮ ಮನೆಯನ್ನು ಕೂಡ ಬೆಳಗಲಿ ಅಂತೇಳಿ ಇವತ್ತು ನಮ್ಮ ಮನೆಯ ಮಕ್ಕಳಿಗೋಸ್ಕರ, ನಮ್ಮ ಗ್ರಾಮದ ಮಕ್ಕಳಿಗೋಸ್ಕರ ಮೊದಲು ನಮ್ಮ ಮನೆ ಅಂತೀವಿ, ಆಮೇಲೆ ನಮ್ಮ ಗ್ರಾಮ ಅಂತೀವಿ. ನಾವೆಲ್ಲ ಸೇರಿ ಒಂದೇ ನಮ್ಮ ಗ್ರಾಮ, ಅದಾದ್ಮೇಲೆ ನಮ್ಮ ಹೋಬಳಿ, ಅದಾದ್ಮೇಲೆ ನಮ್ಮ ತಾಲೂಕು, ಅದಾದ್ಮೇಲೆ ರಾಜ್ಯ, ಅದಾದ್ಮೇಲೆ ದೇಶ. ಸೊ ಹಾಗಾಗಿ ಏನು ನಾವು ಭಾರತ ದೇಶದಲ್ಲಿ ಹುಟ್ಟಿದ್ವಿ, ನಾವೆಲ್ಲ ಪುಣ್ಯವಂತರು. ಭಾರತ ದೇಶದಲ್ಲಿ ಹುಟ್ಟಿರೋದು ಏನು ಪುಣ್ಯವಂತರು ಸರ್? ಇನ್ನೊಂದು ಸರಿಯಾಗಿ.